ಕೆಂಪು ಕಲ್ಲಿನ ವಿಚಾರದಲ್ಲಿ ಜನರಿಗೆ ಗೊಂದಲಗಳಿತ್ತು. ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿ ಕೆಂಪು ಕಲ್ಲು ತೆಗೆಯುವ ಎಲ್ಲ ಸಂಘದ ಪ್ರಮುಖ ಮೂರು ಬೇಡಿಕೆಗಳನ್ನು ರಾಜ್ಯ ಸರ್ಕಾರ ಈಡೇರಿಸಿದೆ. ಹೊಸ ಲೈಸೆನ್ಸ್ ಹಾಗೂ ಲೈಸೆನ್ಸ್ಗಳ ನವೀಕರಣ ಮಾಡಲಾಗ್ತಾ ಇದೆ. ಇನ್ನು ಮುಂದೆ ಯಾರು ಕೂಡ ಲೈಸೆನ್ಸ್ ಪಡೆದು ಕೆಂಪು ಕಲ್ಲಿನ ವ್ಯವಹಾರ ನಡೆಸಬಹುದು ಅಂತ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದ್ದಾರೆ. ಕೆಂಪು ಕಲ್ಲಿನ ಸಮಸ್ಯೆ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿದ ನಂತರ ಕೆಂಪು ಕಲ್ಲು ತೆಗೆಯುವವರ ಸಂಘಗಳ ಸದಸ್ಯರ ಸಭೆಯನ್ನ ಕರೆದಾಗ ಅವರು ಮೂರು ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟಿದ್ರು. ರಾಯಲ್ಟಿ ಕಡಿಮೆ ಮಾಡುವುದು ಅವರ ಮುಖ್ಯ ಬೇಡಿಕೆಯಾಗಿತ್ತು. ಪ್ರತಿ ಟನ್ಗೆ ಇನ್ನೂರ ನಲವತ್ತೈದು ರೂಪಾಯಿ ಇರುವ ರಾಯಲ್ಟಿಯನ್ನ ನೂರು ರೂಪಾಯಿಗೆ ಇಳಿಸಬೇಕು ಅಂತ ಮನವಿ ಮಾಡಿಕೊಂಡಿದ್ರು. ಇದನ್ನು ಸರ್ಕಾರ ಮಾಡಿದೆ ಅಂತ ಹೇಳಿದ್ರು. ಪೂರೈಕೆ ಮಾಡುವವರೇ ಕೆಂಪು ಕಲ್ಲಿನ ದರ ಏರಿಸಿದ್ದಾರೆ ಅಂತ ನುಡಿದ್ರು.
ಮೇನ್ ಬೇಡಿಕೆ ಇದ್ದದ್ದು ರಾಯಲ್ಟಿಯನ್ನು ಕಡಿಮೆ ಮಾಡಬೇಕು. ಇನ್ನೂರ ನಲವತ್ತೈದು ರೂಪಾಯಿ ಇರುವಂಥ ಪರ್ ಟನ್ನಿಗೆ ಇನ್ನೂರ ನಲವತ್ತೈದು ರೂಪಾಯಿ ಇರುವಂಥ ರಾಯಲ್ಟಿಯನ್ನು ನೂರ ನೂರು ರೂಪಾಯಿಗೆ ಮಾಡಬೇಕು ಅಂತ ಅದನ್ನು ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡಿದೆ. ಎರಡನೇ ಬೇಡಿಕೆ ಇದ್ದದ್ದು ಅವರ ಲೈಸೆನ್ಸ್ ಅವಧಿಯನ್ನು ಎರಡು ವರ್ಷ ಆರು ತಿಂಗಳಿತ್ತು, ಅದನ್ನು ಎರಡು ವರ್ಷಕ್ಕೆ ಮಾಡಬೇಕು ಅಂತ ಅವರ ಬೇಡಿಕೆ ಇತ್ತು. ಅದನ್ನು ಈಗ ಸರ್ಕಾರ ಒಂದು ವರ್ಷಕ್ಕೆ ಮಾಡಿದೆ. ಯಾಕೆ ಒಂದು ವರ್ಷಕ್ಕೆ ಅಂತ ಮಾಡಿದೆ ಅಂತ ಹೇಳಿದರೆ, ಇವರು ಎರಡು ವರ್ಷ ಡಿಗ್ ಮಾಡಿಕೊಂಡು ಹೋದರೆ ಅಲ್ಲಿ ದೊಡ್ಡ ಗುಂಡಿಯಾಗಿ ಎಷ್ಟೋ ಸಾವುಗಳು ಸಂಭವಿಸಿದ ಇತಿಹಾಸದಲ್ಲಿ ಇದೆ. ಅದಕ್ಕೆ ಬಿದ್ದು ಮೊನ್ನೆ ಕೂಡ ನೀವು ನೋಡಿರ್ಬೋದು, ಒಂದು ಸಾವು ಸಂಭವಿಸಿದೆ ಮಂಗಳೂರಿನಲ್ಲಿ. ಅಂದರೆ ಗುಂಡಿ ಮಾಡಿರುವುದು, ಅದನ್ನು ಹಾಗೇನೆ ಬಿಟ್ಟು ಹೋಗುದು. ಆ್ಯಕ್ಚುಲಿ ಕಾನೂನು ಪ್ರಕಾರ ಅದನ್ನು ಅವರು ಮಣ್ಣು ತೆಗೆದು ಪುನಃ ಮಣ್ಣು ಮುಚ್ಚಬೇಕು, ಇಲ್ಲ ಅದಕ್ಕೆ ಫೆನ್ಸಿಂಗ್ ಮಾಡಬೇಕು. ಆ ಗುಡ್ಡದಕ್ಕೆ ಗುಂಡಿಗೆ ಫೆನ್ಸಿಂಗ್ ಮಾಡಬೇಕು, ನೀರು ನಿಲ್ತದೆ, ತೊಂದರೆ. ಅದಕ್ಕೆ ಆರು ತಿಂಗಳದನ್ನು ಒಂದು ವರ್ಷ ಮಾಡಿದೆ. ಆನಂತರ ಅವರು ಇನ್ನೊಂದು ಬೇಡಿಕೆ ಇದ್ದದ್ದು, ನಾವು ಕೃಷಿ ಇಲಾಖೆಯಿಂದ ಅನುಮತಿಯನ್ನು ಪಡ್ಕೊಳ್ಬೇಕು, ಮೂರು ಮೀಟರ್ ಅಗೀಲಿಕ್ಕೆ ಮಾತ್ರ ಪರ್ಮಿಷನ್ ಇರುವಂಥದ್ದು. ಈಗ ಅದನ್ನು ಹೆಚ್ಚು ಆ ಕೃಷಿ ಇಲಾಖೆಯಿಂದ ತೆಕ್ಕೊಳ್ಳುವಂಥ ಅನುಮತಿಯನ್ನು ಬಿಡಬೇಕು, ಎನ್ ಒ ಸಿಯನ್ನು ತೆಕ್ಕೊಳ್ಬಾರ್ದು, ಹಾಗೇನೆ ಕೊಡಬೇಕು, ನಮಗೆ ಅದು ತೊಂದರೆ ಆಗ್ತದೆ, ಡೀಲ್ ಆಗ್ತದೆ. ಅದನ್ನು ಕೂಡ ಈ ರೀತಿ ಈ ಈ ಸರ್ತಿ ಷರತ್ತಿನಲ್ಲಿ ಸರ್ಕಾರ ಹಾಕಲಿಲ್ಲ. ಅವರ ಮೂರು ಬೇಡಿಕೆಗಳನ್ನು ಕೂಡ ಸರ್ಕಾರ ಮಾಡುವಂಥದ್ದು ಕೆಲಸ ಆಗಿದೆ. ಈಗ ಹೆಚ್ಚು ದರದಲ್ಲಿ ಮಾಡ್ತಾರೆ. ಇನ್ನು ಯಾರು ಕೂಡ ಲೈಸೆನ್ಸನ್ನು ಪಡ್ಕೊಂಡು ಕೆಂಪು ಕಲ್ಲಿನ ವ್ಯವಹಾರವನ್ನು ಮಾಡಬಹುದು.